ಅದಕ್ಕೆ ಲೋಕಾಯುಕ್ತ ರೆಫರ್ ಮಾಡಿರುವಂಥದ್ದು, ಲೋಕಾಯುಕ್ತಗೆ ಕೋರ್ಟ್ ರೆಫರ್ ಮಾಡಿರುವಂಥದ್ದು. ಅದನ್ನು ನೀವು ಸರಿ ಇಲ್ಲ, ಇ ಡಿ ಕೊಡಿ ಅಂತ ಕುಮಾರಸ್ವಾಮಿಯವರು ಬರೀತಾರೆ ಪತ್ರವನ್ನು. ಅದರ ಆಧಾರ ಮೇಲೆ ಇ ಡಿ ತಾನಾಗಿ ಎಂಟ್ರಿ ತಗೊಳುತ್ತೆ. ಒಬ್ಬ ಸ್ನೇಹಮಯಿ ಕೃಷ್ಣ ಅನ್ನೋ ವ್ಯಕ್ತಿ ಆ ದೂರಿನ ಆಧಾರದ ಮೇರೆಗೆ ಸೇಮ್ ಯಾವುದು ಸಮ್ಮ ಸ್ಟಫ್ ಸ್ಟಫ್ನೆಸ್ ಇಲ್ಲ ಅಲ್ಲಿ, ಯಾವ ಸ್ಟಫು ಇಲ್ಲ ಅಲ್ಲಿ, ಯಾವುದು ಮೆಟೀರಿಯಲು ಪ್ರೊವೈಡ್ ಮಾಡಿರಲಿಲ್ಲ. ಅದರ ಆಧಾರದ ಮೇರೆಗೆ ಇ ಡಿ ಅವರು ಎಫ್ ಐ ಆರ್ನ, ಇ ಸಿ ಆರ್ ಅಂತ ಕರೀತಾರೆ ಅಲ್ಲಿ, ಇ ಸಿ ಆರ್ನ ದಾಖಲು ಮಾಡ್ಕೊತಾರೆ. ಇ ಸಿ ಆರ್ ದಾಖಲು ಮಾಡ್ಕೊಂಡು ಇ ಡಿ ಅವರು ಎಂಟ್ರಿ ತಗೊಳ್ಳುವಂಥದ್ದಕ್ಕೆ ಭಾಳ ಪ್ರಮುಖವಾಗಿ ಮನಿ ಲಾಂಡ್ರಿಂಗ್ ಇರಬೇಕು, ಮನಿ ಟ್ರಾನ್ಸಾಕ್ಷನ್ ಇರಬೇಕು, ಎಕನಾಮಿಕಲ್ ಅಫೆನ್ಸ್ ಆಗಿರಬೇಕು, ಹಣದ ವ್ಯವಹಾರ ಆಗಿರಬೇಕು, ಹಣದಲ್ಲಿ ವ್ಯವಹಾರ ನಡೆದಿರುವಾಗ ಏನಾದರೂ ಲೋಪದೋಷಗಳಾಗಿರಬೇಕು. ಇಲ್ಲಿ ಪರ್ಯಾಯವಾಗಿ ಪರಿಹಾರದ ರೂಪದಲ್ಲಿ ಸೈಟ್ಗಳನ್ನ ಕೊಟ್ಟಿರುವಂಥ ವಿಚಾರದಲ್ಲಿ ಮನಿ ಲಾಂಡ್ರಿಂಗ್ ಹೆಂಗೆ ಬರುತ್ತೆ? ಅದು ಸಿದ್ದರಾಮಯ್ಯನವ್ರ ವಿರುದ್ಧ ನೀವು ಕೇಸನ್ನು ಎಫ್ ಐ ಆರ್ನ ಹೆಂಗೆ ದಾಖಲು ಮಾಡ್ತೀರಿ? ಅವು Siddaramaiah, Mister Siddaramaiah Chief Minister of Karnataka is involved in this. ಎಲ್ಲಿ ಯಾವ್ದಾದ್ರು ಒಂದು ಸಣ್ಣದೊಂದು ಆಧಾರ ಅನ್ನೋದು ಇದೆ ನಿಮ್ಮಲ್ಲಿ? ಸಿದ್ದರಾಮಯ್ಯ ನೇರವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಹದಿನಾಲ್ಕು ಸೈಟ್ ಕೊಡುವಂಥ ವಿಚಾರದಲ್ಲೂ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಎಲ್ಲಿದೆ ಮಾಹಿತಿ? ನಿಮ್ಮ ಹತ್ರ ಎಲ್ಲಾದರೂ ದಾಖಲೆಗಳಿದಾವ? ಇಲ್ಲಿವರೆಗೂ ಪ್ರೂವ್ ಮಾಡೋಕ್ಕಾಗಲಿಲ್ಲ. ತನಿಖೆ ಆಗಬೇಕು ಅನ್ನುವಂಥದ್ದು ಅಷ್ಟೇ ಗವರ್ನರ್ ಕೊಟ್ಟಿರುವಂಥದ್ದು ಸೆವೆಂಟೀನ್ ಎ ಅಡಿನಲ್ಲಿ, ಅದನ್ನು ಎತ್ತಿಡಿದಿದೆ ಕೋರ್ಟು. ಪ್ಯಾರಲಲ್ಲಾಗಿ ಜನಪ್ರತಿನಿಧಿ ಕಾಯ್ದೆ ಕೋರ್ಟ್ನವರು ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಬಂದಾದ ಮೇಲೆ ತಪ್ಪಿತಸ್ಥರು ಯಾರು ಅಂತ ಫೈಂಡ್ ಔಟ್ ಮಾಡಿ ಆದಮೇಲೆ ತಾನೇ ನೀವು ಇ ಡಿ ಮತ್ತೊಂದು ಇನ್ನೊಂದು ಇನ್ವಾಲ್ವ್ ಆಗಬೇಕು. ಸಡನ್ನಾಗಿ ಇ ಡಿ ಹೆಂಗೆ ಬರುತ್ತೆ ಅಂದರೆ, ಸಿದ್ದರಾಮಯ್ಯನವ್ರನ್ನ ನೀವು ಕೆಳಗಡೆ ಇಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಎಫ್ ಐ ಆರ್ ಆದ ತಕ್ಷಣ ಎಫ್ ಐ ಆರ್ ಆಗಿದೆ ಕೆಳಗಡೆ ಇಳಿರಿ ಅಂತ ಹೇಳುವಂಥದ್ದಕ್ಕೆ ನೀವು ಮಾಡ್ತಾ ಇರುವಂಥ ಒಂದು ಹುನ್ನಾರನ. ಆ ಥರ ಆದರೆ ಇಡೀ ದೇಶದಲ್ಲಿ ಐನೂರ ನಲವತ್ತೈದು ನಲವತ್ತ್ಮೂರು ಎಂ ಪಿಗಳ ಪೈಕಿ ಇನ್ನೂರ ಐವತ್ತ ಏಳು ಜನರ ವಿರುದ್ಧ, ಇನ್ನೂರ ಐವತ್ತೇಳು ಎಂ ಪಿಗಳ ವಿರುದ್ಧ ಕ್ರಿಮಿನಲ್ ಎಫ್ ಐ ಆರ್ಗಳಿದ್ದಾವೆ ಇಡೀ ದೇಶಾದ್ಯಂತ. ಇನ್ನೂರ ಐವತ್ತೇಳು ಎಂ ಪಿಗಳ ವಿರುದ್ಧ ಕ್ರಿಮಿನಲ್ ಎಫ್ ಐ ಆರ್ಗಳಿದ್ದಾವೆ. ಹಾಲಿ ಅರವತ್ತೇಳು ಮಂತ್ರಿಗಳ ಪೈಕಿ ಕೇಂದ್ರದ ಸರ್ಕಾರದ ಕೇಂದ್ರ ಸರ್ಕಾರದ ಹಾಲಿ ಅರವತ್ತೇಳು ಎಂ ಮಿನಿಸ್ಟ್ರಿಗಳ ಪೈಕಿ ಇಪ್ಪತ್ತ ಏಳು ಜನದ ವಿರುದ್ಧ ಕ್ರಿಮಿನಲ್ ಅಫೆನ್ಸ್ಗಳಿದ್ದಾವೆ, ಕ್ರಿಮಿನಲ್ ಎಫ್ ಐ ಆರ್ಗಳಿದ್ದಾವೆ. Criminal offence including Shobha Karandlaje, including Pralhad Joshi ಅವರ ವಿರುದ್ಧ ಎಫ್ ಐ ಆರ್ ಆಗಿರುವಂಥ ದಾಖಲೆಗಳು ನನ್ನ ಹತ್ರ ಇದ್ದಾವೆ. ಎಫ್ ಐ ಆರ್ ಇದ್ದಾವೆ ಎಲ್ಲ ಪೂರ್ತಿ ನೋಡಿ. ಎಫ್ ಐ ಆರ್ ಕಾಪಿಗಳು ನನ್ನ ಹತ್ರ, ಇವೆಲ್ಲ ಎಫ್ ಐ ಆರ್ ಕಾಪಿಗಳು. ಅಶೋಕ್ ಅವ್ರ ವಿರುದ್ಧ ಇದೆ, ಅಮಿತ್ ಶಾ ಅವ್ರ ವಿರುದ್ಧ ಇದೆ, ಶೋಭಾ ಕರಂದ್ಲಾಜೆ ವಿರುದ್ಧ ಇದೆ, Shivraj Singh Chauhan ವಿರುದ್ಧ ಇದೆ. ಎಲ್ಲ criminal offence, non bailable warrant F I ಆರ್ಗಳೇ ಇರೋದು ಇವೆಲ್ಲ ಪೂರ್ತಿ. ಜಿತನ್ ರಾಮ್ಜಿ ಅವ್ರ ವಿರುದ್ಧ ಇದೆ, ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಇದ್ದಾವೆ. ಎಲ್ಲ ಕ್ರಿಮಿನಲ್ ಅಫೆನ್ಸಸ್, ಕ್ರಿಮಿನಲ್ ಕೇಸಸ್ ಎಲ್ಲ ಇರುವಂಥದ್ದು. ಹಾಲಿ ಮಂತ್ರಿಗಳು ಅಮಿತ್ ಶಾ ವಿರುದ್ಧ ಇದ್ದಾವೆ, ಪ್ರಹ್ಲಾದ್ ಜೋಶಿ ವಿರುದ್ಧ ಇದೆ, ಸಾಮ್ರಾಟ್ ಚೌಧರಿ ವಿರುದ್ಧ ಇದೆ. ಎಲ್ಲ ಕಾಗ್ನಿಜೆನ್ಸ್ ಅಫೆನ್ಸ್ಗಳೇ. ಹತ್ತತ್ತು ಇಪ್ಪತ್ತು ಮೂವತ್ತು ಕೆ ಕ್ರಿಮಿನಲ್ ಕೇಸ್ಗಳೇ, ಒಂದಲ್ಲ ಎರಡಲ್ಲ, ಹತ್ತತ್ತು ಕೇಸ್ ಇದ್ದಾವೆ. ಕುಮಾರಸ್ವಾಮಿ ವಿರುದ್ಧ ಇದೆ. ಕುಮಾರಸ್ವಾಮಿ ಅವ್ರ ವಿರುದ್ಧ Kumaraswamy is there on the bail. Criminal F I R ಅಲ್ಲಿ ಬೈಲಲ್ಲಿದ್ದಾರೆ ಅವರು, ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಮಾತಾಡ್ತಾರೆ. ಇವರು ಒಬ್ಬ I P S ಅಧಿಕಾರಿನ, ಎಸ್ ಐ ಟಿ ಮುಖ್ಯಸ್ಥನ, ಲೋಕಾಯುಕ್ತ ಎಸ್ ಐ ಟಿ ಆ ಮುಖ್ಯಸ್ಥನ್ನ ನೀವು ಎಕ್ಸ್ಟಾರ್ಷನಿಸ್ಟ್ ಅಂತ ಬರಿತೀರಿ, ಸುಲಿಗೆಗಾರ ಅಂತ ಬರಿತೀರಿ, ಅವ್ರನ್ನ ಹೇಳ್ತೀರಿ ಮಾಧ್ಯಮದಲ್ಲಿ ಇಪ್ಪತ್ತು ಕೋಟಿ ಐವತ್ತು ಕೋಟಿ ಸುಲಿಗೆ ಮಾಡಿದ್ದಾರೆ ಅಂತ. ಎಲ್ಲಿ ನೀವು ಇದನ್ನು ಕೊಟ್ಟಿದ್ದೀರಿ, ನೀವು ದಾಖಲೆ ಕೊಟ್ಟಿದ್ದೀರಿ? ಹೆಂಗೆ ನೀವು ಅವ್ರನ್ನ ಎಕ್ಸ್ಟಾರ್ಷನಿಸ್ಟ್ ಅಂತ ಕರಿತೀರಿ? ಲಂಚ ತಗೊಳ್ಳುವಂಥ ವ್ಯಕ್ತಿ ಅಂತ ಹೆಂಗೆ ಕರಿತೀರಿ? ನಿಮ್ಮ ಕೇಸನ್ನು ಅವರು ಇನ್ವೆಸ್ಟಿಗೇಷನ್ ಮಾಡುವಂಥ ವ್ಯಕ್ತಿಗೆ ಧಮಕಿ ಹಾಕಿ ಎದುರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ಅವ್ರ ಸ್ಟಾಫ್ಗೆ ಒಂದು ಪತ್ರ ಬರೆದವ್ರೆ. Today an accused in crime number sixteen bar fourteen of S I T Shri H D Kumaraswamy in a press conference made false and malicious allegations and threats. As you know, the S I T had sought the prosecution sanction of the accused from the competent authority. The, this accused, who is on bail, Sri H D Kumaraswamy, has done this deter us, deter us from discharging our duty. It appears that his objective is to create fear in the minds of officers of S I T by attacking me. But an